ಈಗ ಮನೇಲಿರ್ತಕ್ಕಂಥ ಹೆಣ್ಮಕ್ಳು ಒಳ್ಳೆ ಚೆನ್ನಾಗಿದ್ಬಿಟ್ರೆ, ಒಳ್ಳೆ ಎಜುಕೇಷನು, ಒಳ್ಳೆ ಕೆಲಸ, ಒಳ್ಳೆ ಮನೆ ಸೇರ್ಬಿಟ್ರೆ ಆ ಮನೇಲಿರೋ ಇರ್ತಕ್ಕಂಥ ಯಜಮಾನ ಇರ್ಬೋದು, ಅಣ್ಣ ಇರ್ಬೋದು, ಗಂಡ ಇರ್ಬೋದು, ತಂದೆ ಇರ್ಬೋದು, ಸುಖವಾಗಿರ್ತಾರೆ, ನೆಮ್ಮದಿಯಾಗಿರ್ತಾರೆ. ಉತ್ತರ ಈಶಾನ್ಯ ಯಾರ್ಯಾರು ರೋಡ್ ಕೂತಿದೆ ಆ ಆ ಮನೇಲಿರ್ತಕ್ಕಂಥ ಹೆಣ್ಮಕ್ಳು ಒಳ್ಳೆ ಎಜುಕೇಶನ್ ಇರ್ತದೆ, ಒಳ್ಳೆ ಕೆಲಸದಲ್ಲಿ ಸೇರ್ತಾರೆ, ಹೈಯರ್ ಪೋಸ್ಟ್ ಆಗ್ತಾರೆ, ದೊಡ್ಡ ದೊಡ್ಡ ಹುದ್ದೆನ ಅಲಂಕರಿಸ್ತಾರೆ, ಶ್ರೀಮಂತರಾಗಿರ್ತಾರೆ, ಒಳ್ಳೆ ಮನೆ ಸೇರ್ತಾರೆ. ಅವ್ರು ಎಲ್ಲಿ ಕಾಲಿಟ್ರು ಅಲ್ಲೆಲ್ಲ ಪಾಸಿಟಿವ್ ಆಗಿರ್ತದೆ. ಈಗ ನಂದು ಹತ್ತು ಕುಂಟೆ ಜಾಗ ಇದೆ. ಹತ್ತು ಕುಂಟೆ ಜಾಗದಲ್ಲಿ ನಾನು ಪಶ್ಚಿಮ ವಾಯುವ್ಯ ರೋಡ್ ಕೂತ್ ಬರೋ ಥರ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ಆ ಯಾವಾಗ ಪಶ್ಚಿಮ ವಾಯುವ್ಯ ರೋಡ್ ಕೂತ್ ಬರುತ್ತೆ ಒಳ್ಳೆ ಹೆಸರು ಮಾಡ್ತಾರೆ. ಇವತ್ತು ನಾನು ನಿಮ್ಮ ಮುಂದೆ ಬಂದು ನಿಂತ್ಕೊಂಡಿದ್ದೀನಿ, ನೀವೆಲ್ಲ ನನ್ಗೆ ಗುರುತಿಸ್ತಾ ಇದ್ದೀರಾ ಅಂದರೆ ಅದು ಒಂದು ಕಾರಣ ಪಶ್ಚಿಮ ವಾಯುವ್ಯ ರೋಡ್ ಕೂತಿರೋದು. ನಮ್ಮ ಹತ್ರ ಈಗ ಕರ್ನಾಟಕ ಸರ್ಕಾರದಲ್ಲಿ ಮ್ಯಾಕ್ಸಿಮಮ್ ಮಂತ್ರಿಗಳು, ಎಮ್ ಎಲ್ ಎಗಳು ಏನಿದ್ದಾರೆ ಅವರೆಲ್ಲ ಪಶ್ಚಿಮ ವಾಯುವ್ಯ ರೋಡ್ ಕೂತು ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಸುಮಾರು ಜನ ನನಗೆ ಇದು ವಿಡಿಯೋದಲ್ಲಿ ಹೇಳ್ಬೇಡಿ ಸರ್ ಅಂತ ಪ್ರೆಸರ್ ಆಗ್ತಾರೆ. ನಮಸ್ಕಾರ ವೀಕ್ಷಕರೇ, Daivaradhane Vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ವಿಷಯನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಏನಪ್ಪ ಅಂದರೆ, ತುಂಬ ಜನ ಕೇಳ್ತಾ ಇದ್ರು, ಸರ್ ನಮಗೆ ಹೆಣ್ಮಕ್ಳು ಇರೋದು, ಅವರು ಚೆನ್ನಾಗಿರ್ಬೇಕು ಅಂದರೆ ಯಾವ ರೀತಿ ಎಜುಕೇಷನಲ್ಲಿ ಅವರು ತುಂಬ ಉತ್ತಮವಾಗಿ ರಿಸಲ್ಟ್ ಬರಬೇಕು ಅಂದರೆ, ಕೆಲ್ಸಕ್ಕೆ ಹೋಗುತ್ತೆ, ದೂರ ಬರ ಹೋಗುತ್ತೆ, ನಮಗೆ ಭಯ ಆಗುತ್ತೆ ಸರ್. ಹಾಗಾಗಿ ನಮ್ಮ ಮಕ್ಕಳು ಮತ್ತು ಪುಟ್ಟ ಪುಟ್ಟ ಮಕ್ಳು ಇರ್ತಾರೆ, ಬೆಳೀತಾ ಬೆಳೀತಾ ದೊಡ್ಡವರಾಗ್ತಾ ಇರ್ತಾರೆ, ಅವರೆಲ್ಲ ನಮಗೆ ಚೆನ್ನಾಗಿರ್ಬೇಕು, ಒಳ್ಳೆ ಹೆಸರು ತಂದು ಕೊಡಬೇಕು, ನಮಗೆ ಯಾವುದೇ ಒಂದು ಕೆಟ್ಟ ಅಭ್ಯಾಸ ಬರಬಾರ್ದು ಅಂದರೆ ಯಾವ ರೀತಿ ನಾವು ಅದನ್ನು ಬಳಸ್ಕೊಬೇಕು, ನಮ್ಮ ಮನೇಲಿ ಯಾವ ರೀತಿ ತೊಂದರೆ ಇದ್ದರೆ ನಮ್ಮ ಹೆಣ್ಮಕ್ಳಿಂದ ನಮ್ಗೆ ತೊಂದರೆ ಆಗ್ತದೆ, ಯಾವ ರೀತಿ ಪಾಸಿಟಿವ್ ಇದ್ದರೆ ನಮ್ಮ ಹೆಣ್ಮಕ್ಳು ಒಳ್ಳೆ ಕೆಲಸದಲ್ಲಿ ಇರ್ತಾರೆ, ಒಳ್ಳೆ ಎಜುಕೇಷನ್ಗೆ ಹೋಗ್ತಾರೆ, ಯಾವುದೇ ಒಂದು ವೃತ್ತಿಯಲ್ಲಾಗಲಿ ಮುಂದೆ ಇರ್ತಾರೆ ಅಂತ ತುಂಬ ಜನ ನನಗೆ ಫೋನ್ ಮಾಡಿ ಕೇಳ್ತಾ ಇದ್ರು. ಹಾಗಾಗಿ ಇವತ್ತು ನಮ್ಮನೆ ಯಾವ ರೀತಿ ಇದ್ದರೆ ನಮ್ಮ ಮನೆಯಲ್ಲಿರ್ತಕ್ಕಂಥ ಹೆಣ್ಮಕ್ಳು, ಅಮ್ಮ ಇರ್ಬೋದು, ಹೆಂಡತಿ ಇರ್ಬೋದು, ಮಗಳಿರ್ಬೋದು, ತಂಗಿ ಇರ್ಬೋದು, ಅತ್ತಿಗೆ ಇರ್ಬೋದು, ಯಾರಾದರೂ ಸರಿ, ಯಾವ ರೀತಿ ಅವ್ರ ವರ್ತನೆ ಇರ್ತದೆ, ಅವ್ರ ಸ್ವಭಾವ ಯಾವ ಥರ ಇರ್ತದೆ ಅನ್ನೋದನ್ನು ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಈಗ ಕೆಲವರು ಹೆಣ್ಮಕ್ಳು ಒಳ್ಳೆ ಎಜುಕೇಷನ್ ಆದಮೇಲೆ ಒಳ್ಳೆ ಕೆಲ್ಸಕ್ಕೆ ಸೇರ್ತಾರೆ, ಕೆಲವರು ಬೇರೆ ಹೊರದೇಶದಲ್ಲಿ ಹೋಗಿ ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅದಕ್ಕೆಲ್ಲ ಏನು ಕಾರಣ? ನಮ್ಮನೆ ಯಾವ ರೀತಿ ಇದ್ರೆ ನಮ್ಮ ಹೆಣ್ಮಕ್ಳಿಗೆ ಲಕ್ಸುರಿ ಲೈಫ್ ಇರ್ತದೆ. ಈಗ ನಮ್ಮ ಮನೇಲಿ ನಮ್ಮ ಮಕ್ಳು ಇರ್ತಾರೆ, ನಾವು ಅವ್ರು ದೊಡ್ಡವರಾದ್ಮೇಲೆ ನಮ್ಮ ಮನೆಗಿಂತ ಒಳ್ಳೆ ಮನೆ ಸೇರ್ಬೇಕಲ್ವಾ? ನಾವು ಯಾವತ್ತಿದ್ರೂ ನಮ್ಮ ಮಕ್ಕಳನ್ನ ನಮ್ಮ ಮನೆಗಿಂತ ಚೆನ್ನಾಗಿರೋ ಅನುಕೂಲಸ್ಥರಾಗಿರ್ತಕ್ಕಂಥ ಮನೆಗೆ ಸೇರಿಸ್ಬೇಕು. ಆ ರೀತಿ ಸೇರಿಸ್ಬೇಕಾದ್ರೆ ನಮ್ಮ ಮನೆಯಲ್ಲಿ ಏನು ನಮಗೆ ಸಪೋರ್ಟ್ ಮಾಡ್ಬೇಕು, ನಮ್ಮ ಮನೆ ನಮ್ಮ ಹೆಣ್ಮಕ್ಳು ಒಳ್ಳೆ ಮನೆ ಸೇರಬೇಕು, ಒಳ್ಳೆ ಎಜುಕೇಷನ್ ಆಗಬೇಕು, ಇದೆಲ್ಲ ಇದ್ದಾಗ ನಮಗೆ ನಮ್ಮ ಮನೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ಮನೆ ಯಾವ ರೀತಿ ಇರುತ್ತೆ ನಮ್ಮ ಹೆಣ್ಮಕ್ಳ ಮೇಲೆ ಆ ರೀತಿ ಪ್ರಭಾವ ಬೀರ್ತಾ ಇರ್ತದೆ. ಈಗ ಮನೇಲಿರ್ತಕ್ಕಂಥ ಹೆಣ್ಮಕ್ಳು ಒಳ್ಳೆ ಚೆನ್ನಾಗಿದ್ಬಿಟ್ರೆ, ಒಳ್ಳೆ ಎಜುಕೇಷನು, ಒಳ್ಳೆ ಕೆಲಸ, ಒಳ್ಳೆ ಮನೆ ಸೇರ್ಬಿಟ್ರೆ ಆ ಮನೇಲಿರೋ ಇರ್ತಕ್ಕಂಥ ಯಜಮಾನ ಇರ್ಬೋದು, ಅಣ್ಣ ಇರ್ಬೋದು, ಗಂಡ ಇರ್ಬೋದು, ತಂದೆ ಇರ್ಬೋದು, ಸುಖವಾಗಿರ್ತಾರೆ, ನೆಮ್ಮದಿಯಾಗಿರ್ತಾರೆ. ನಮ್ಮ ಹೆಣ್ಮಕ್ಳು ಒಳ್ಳೆ ಜಾಗಕ್ಕೆ ಹೋಗ್ಬೇಕು, ಒಳ್ಳೆ ಸ್ಥಾನಕ್ಕೆ ಹೋಗ್ಬೇಕು, ಎತ್ತರವಾಗಿ ಹೋಗ್ಬೇಕು, ಒಂದು ಲೀಡರ್ಶಿಪ್ ಮಾಡಬೇಕು, ಒಂದು ಒಳ್ಳೆ ವ್ಯವಹಾರ ಬಿಸ್ನೆಸ್ ಮಾಡಬೇಕು, ಇವೆಲ್ಲ ಮಾಡಬೇಕು ಅಂದಾಗ ನಮ್ಮನೆ ನಾವು ಅವ್ರಿಗೆ ಸಪೋರ್ಟ್ ಆಗೋ ಥರ ಮಾಡಿಕೊಡ್ಬೇಕು. ಆ ಸಪೋರ್ಟ್ ಆಗೋ ಥರ ಮಾಡಬೇಕಂದ್ರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಕೊನೆಯ ತನಕ ನೋಡಿ ಈ ವಿಡಿಯೋ, ಎಲ್ಲೂ ಮಿಸ್ ಮಾಡಬೇಡಿ. ಪಾಯಿಂಟ್ ಟು ಪಾಯಿಂಟ್ ನಿಮಗೆ ನಿಮ್ಮ ಮನೆಗೆ ನಿಮಗೆ ತುಂಬ ಹೆಲ್ಪ್ ಆಗೋಂಥ ವಿಡಿಯೋ ಇದು. ಈಗ ಕೆಲವೊಂದು ಮನೆಯಲ್ಲಿ ಏನೋ ಒಂದು ಗಲಾಟೆ, ಹೆಣ್ಮಕ್ಳನ್ನ ಅಳಿಸೋದು, ಕೆಲಸದಿಂದ ಬಂದು ರಾತ್ರಿ ಹೊತ್ತು ಹೊಡಿಯೋದು ಮಾಡ್ತಾ ಇರ್ತಾರೆ. ಕೆಲವರು ವರದಕ್ಷಿಣೆ ಕಿರುಕುಳ ಕೊಡ್ತಾರೆ, ಕೆಲವರು ಕುಡಿದು ಬಂದು ದಿನಾ ಗಲಾಟೆ ಮಾಡ್ತಾ ಇರ್ತಾರೆ. ಈ ಅರ್ಥ ಮಾಡ್ಕೊಳ್ಳಿ, ಯಾರ ಮನೆಯಲ್ಲಿ ಹೆಣ್ಣು ಕಣ್ಣೀರು ಹಾಕುತ್ತೆ ಆ ಫ್ಯಾಮಿಲಿ, ಆ ವಂಶ ಯಾವತ್ತೂ ಅಷ್ಟೇ ಇಂಪ್ರೂವ್ಮೆಂಟ್ ಆಗಲ್ಲ, ಉದ್ಧಾರ ಆಗಿದ್ದು ಇತಿಹಾಸದಲ್ಲೇ ಇಲ್ಲ. ನಾವು ಎಷ್ಟಾಗುತ್ತೋ ಅಷ್ಟು ಹೆಣ್ಮಕ್ಳನ್ನ ಜೋಪಾನವಾಗಿ ನೋಡ್ಕೊಬೇಕು, ಜೋಪಾನವಾದಂಥ ಸ್ಥಳಕ್ಕೆ ನಾವು ಸೇರಿಸ್ಬೇಕಾಗುತ್ತೆ. ಅವಾಗ ನಮಗೆ ನಾವು ನೆಮ್ಮದಿಯಾಗಿರ್ತೀವಿ. ನಾವು ಭಗವಂತನ ಹತ್ರ ಕೇಳಬೇಕಾಗಿರೋದು ಒಂದೇ, ಆರೋಗ್ಯ, ದುಡ್ಡು ಇವೆಲ್ಲ ಬೇಡ, ನೆಮ್ಮದಿ ಕೊಟ್ಬಿಡಪ್ಪ ಅಂದರೆ ಸಾಕು. ಆ ನೆಮ್ಮದಿ ಬಂದರೆ ಇವೆಲ್ಲದರಿಂದ ಒಂದರಿಂದ ಒಂದು ಬರ್ತಾ ಇರ್ತದೆ. ನಾವು ಆ ನೆಮ್ಮದಿಯಾಗಿರ್ಬೇಕಾದ್ರೆ ನಮ್ಮ ಮನೆ ಯಾವ ರೀತಿ ಸಪೋರ್ಟ್ ಮಾಡ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನಮಗೆ ಇಂಪಾರ್ಟೆಂಟ್ ಅಂದರೆ ನಮ್ಮ ಮನೆಗೆ ಎಂಟು ಮೂಲೆ ಬರುತ್ತೆ ನೋಡ್ರಿ. ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ. ನೋಡಿ, ಎಂಟು ಮೂಲೆ ಯಾವ ರೀತಿಯಪ್ಪ ಅಂದರೆ ನೋಡ್ರಿ, ಉತ್ತರ ಈಶಾನ್ಯ ಒಂದು ಮೂಲೆ, ಪೂರ್ವ ಈಶಾನ್ಯ ಒಂದು ಮೂಲೆ, ಅದೇ ರೀತಿ ಪೂರ್ವ ಆಗ್ನೇಯ ಒಂದು ಮೂಲೆ, ದಕ್ಷಿಣ ಆಗ್ನೇಯ ಒಂದು ಮೂಲೆ. ಇಲ್ಲಿ ಅಗ್ನಿ ಮೂಲೆ ಅಂದರೆ ಎಲ್ಲರೂ ಭಯ ಬಿದ್ದುಬಿಡ್ತಾರೆ ನೋಡ್ರಿ. ದಕ್ಷಿಣ ಆಗ್ನೇಯ ಒಳ್ಳೇದು, ಪೂರ್ವ ಆಗ್ನೇಯ ಕೆಟ್ಟದ್ದು. ಅದೇ ರೀತಿ ದಕ್ಷಿಣ ನೈಋತ್ಯ, ಪಶ್ಚಿಮ ನೈಋತ್ಯ, ಪಶ್ಚಿಮ ವಾಯುವ್ಯ, ಉತ್ತರ ವಾಯುವ್ಯ, ಎಂಟು ಮೂಲೆ ಬರ್ತದೆ ನಮ್ಮ ಸೈಟ್ಗೆ, ಮನೆಗಾಗಲಿ ಸೈಟ್ಗಾಗಲಿ ಯಾವತ್ತೂ ಅಷ್ಟೇ ಎಂಟು ಮೂಲೆ ಬರ್ತಾ ಇರ್ತದೆ. ಅದರಲ್ಲಿ ತುಂಬ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಉತ್ತರ ಈಶಾನ್ಯ ರೋಡ್ ಬರ್ಬೇಕಿಲ್ಲಿ. ಈ ರೀತಿ ಉತ್ತರ ಈಶಾನ್ಯದಲ್ಲಿ ರೋಡ್ ಬಂದು ನಮ್ಮ ಸೈಟ್ಗಾಗಲಿ ನಮ್ಮ ಮನೆಗಾಗಲಿ ಹೊಡಿತು ಅಂದರೆ ಆ ಮನೇಲಿರ್ತಕ್ಕಂಥ ಹೆಣ್ಮಕ್ಳು ಅದೃಷ್ಟವಂತರು ಅಂತ ಹೇಳ್ಬೋದು ನಾವು. ಇದು ಎಲ್ಲರಿಗೂ ಸಿಗಲ್ಲ, ನೂರಲ್ಲಿ ಒಬ್ರಿಗೆ ಯಾರಿಗೆ ಯೋಗ ಇರುತ್ತೆ ಅವ್ರಿಗೆ ಮಾತ್ರ ಸಿಗ್ತಾ ಇರ್ತದೆ. ಹಾಗಾಗಿ ಉತ್ತರ ಈಶಾನ್ಯದಲ್ಲಿ ಯಾರ್ಯಾರಿಗೆ ರೋಡ್ ಇಟ್ಟು ಬರ್ತಾ ಇದೆ ಅದು ತುಂಬ ಒಳ್ಳೇದು. ಸರ್ ದೊಡ್ಡದಿಲ್ಲ ಸರ್, ಕಾಲ್ದಾರಿ ಬರ್ತಾ ಇದೆ, ಒಂದು ಬೀದಿ ಸಂದುಗಳು ಬರ್ತಾ ಇದೆ ಅಂದರೆ ಸಾಕು. ಈ ಕಾಲ್ದಾರಿ ಬಂದರೆ ಇಷ್ಟಿರ್ತದೆ ಪ್ರಮಾಣ. ಅದೇ ಒಂದು ಸಿಟಿ ಒಳಗಡೆ ಸಂಧಿ ಇದೆ ಸರ್, ಆರು ಅಡಿ ಸಂಧಿ ಬಂದು ಈಶಾನ್ಯ ಹೊಡಿತಾ ಇದೆ ಅಂದಾಗ ಅವಾಗ ನಮಗೆ ಸ್ವಲ್ಪ ಜಾಸ್ತಿ ಇರುತ್ತೆ, ಇನ್ನೂ ಪಾಸಿಟಿವ್ ಎನರ್ಜಿ. ಅದೇ ನಮಗೆ ರೋಡ್ ಬಂದು ಹೊಡಿತು ಅಂದರೆ ತುಂಬ ಅದು ಅದೃಷ್ಟವಂತರು ಮಾತ್ರ ಈ ಮನೇಲಿ ಇರೋದಕ್ಕಾಗೋದು. ಹಾಗಾಗಿ ಉತ್ತರ ಈಶಾನ್ಯ ಯಾರ್ಯಾರಿಗೆ ರೋಡ್ ಕೂತಿದೆ ಆ ಆ ಮನೇಲಿರ್ತಕ್ಕಂಥ ಹೆಣ್ಮಕ್ಳು ಒಳ್ಳೆ ಎಜುಕೇಷನ್ ಇರ್ತದೆ, ಒಳ್ಳೆ ಕೆಲಸದಲ್ಲಿ ಸೇರ್ತಾರೆ, ಹೈಯರ್ ಪೋಸ್ಟ್ ಆಗ್ತಾರೆ, ದೊಡ್ಡ ದೊಡ್ಡ ಹುದ್ದೆನ ಅಲಂಕರಿಸ್ತಾರೆ, ಶ್ರೀಮಂತರಾಗಿರ್ತಾರೆ, ಒಳ್ಳೆ ಮನೆ ಸೇರ್ತಾರೆ. ಅವ್ರು ಎಲ್ಲಿ ಕಾಲಿಟ್ಟರು ಅಲ್ಲೆಲ್ಲ ಪಾಸಿಟಿವ್ ಆಗಿರ್ತದೆ. ಹಾಗಾಗಿ ಉತ್ತರ ಈಶಾನ್ಯದಲ್ಲಿರ್ತಕ್ಕಂಥವ್ರು ಅದೃಷ್ಟವಂತರು ಅಂತ ಹೇಳ್ಬೋದು ಹೆಣ್ಮಕ್ಳಿಗೆ. ನೆಕ್ಸ್ಟು ಸರ್, ನಮಗೆ ಉತ್ತರ ಈಶಾನ್ಯ ರೋಡ್ ಇದೆ ಸರ್, ಆಯಿತು ಮನೆ ಉತ್ತರ ಈಶಾನ್ಯ ಆಯಿತು. ಈಗ ನೆಕ್ಸ್ಟ್ ಉತ್ತರ ಈಶಾನ್ಯದಲ್ಲಿ ನಮ್ಗೆ ರೋಡ್ ಕೂತಿಲ್ಲ ಅಂತ ಇಟ್ಕೊಳ್ಳೋಣ. ಅವ್ರು ಏನು ಮಾಡ್ಬೋದು ಅಂದರೆ ಈ ಥರ ಮನೆ ಇದ್ದಾಗ ನಾವು ಉತ್ತರ ಈಶಾನ್ಯದಲ್ಲಿ ಒಂದು ಡೋರ್ ಕೊಟ್ಟರೆ ಇದು ಪಾಸಿಟಿವ್ ಆಗಿ ಕನ್ವರ್ಟ್ ಆಗ್ತದೆ. ಮೊನ್ನೆ ನನ್ನ ಫ್ರೆಂಡ್ ಹೇಳ್ತಾ ಇದ್ರು, ಅಪ್ಪ ನಿಮ್ಮ ಮನೆಗೆ ಒಂದು ಉತ್ತರಕ್ಕೊಂದು ಉತ್ತರ ಈಶಾನ್ಯದಲ್ಲಿ ಒಂದು ಬಾಗಿಲು ಕೊಡು ಅಂದರೆ, ಏ ಬೇಡ ಸ್ವಾಮಿ, ನಮಗೆ ನಮ್ಮ ಮನೇಲಿ ಹೆಣ್ಮಕ್ಳು ಸ್ಟ್ರಾಂಗ್ ಆಗಿಬಿಡ್ತಾರೆ, ನಾವು ಅವ್ರನ್ನ ಹಿಡಿಯೋಕ್ಕಾಗಲ್ಲ ಅಂತ. ನಮ್ಮ ಹೆಣ್ಮಕ್ಳು ಒಂದು ಎತ್ತರವಾದ ಸ್ಥಾನಕ್ಕೆ ಬೆಳಿಬೇಕು ಅಂತಲೇ ನಾವು ಆಸೆ ಪಡೋದು. ಅವರೇನು ಎತ್ತರವಾಗಿ ಬೆಳೆದ್ಬಿಟ್ರೆ ನಮ್ಮ ಎದೆ ನಮ್ಮ ಎದೆ ಮೇಲೆ ಬಂದು ಏನು ಕುತ್ಕೊಳೋದಿಲ್ಲ. ಅವರು ನಮ್ಮ ಫ್ಯಾಮಿಲಿಗೋಸ್ಕರನೇ ಅಲ್ವಾ ದುಡಿಯೋದು, ಅವರು ನಮ್ಮ ಫ್ಯಾಮಿಲಿಯಲ್ಲಿ ಒಂದು ಅಂಗ ಅಲ್ವಾ. ನಾನು ಮಾತ್ರ ಚೆನ್ನಾಗಿರ್ಬೇಕು, ಹೆಣ್ಮಕ್ಳು ಚೆನ್ನಾಗಿ ಇರಬಾರ್ದು ಅನ್ನೋದು ಕೆಲವ್ರ ಮನಸ್ಥಿತಿಗಳು. ಹಾಗಾಗಿ ಉತ್ತರ ಈಶಾನ್ಯದಲ್ಲಿ ಮತ್ತೆ ಉತ್ತರದಿಂದ ಗಾಳಿ ಬೆಳಕು ಎಲ್ಲಿ ಯಾರ ಮನೆಗೆ ಜಾಸ್ತಿ ಬರ್ತಾ ಇರ್ತದೆ ಆ ಮನೇಲಿರ್ತಕ್ಕಂಥ ಹೆಣ್ಮಕ್ಳು ಸುಖವಾಗಿರ್ತಾರೆ, ಅವ್ರಿಗೆ ಒಳ್ಳೆ ಜ್ಞಾನ ಬರ್ತದೆ, ಭಗವಂತ ಎಲ್ಲ ಕೊಡ್ತಾನೆ ಅವ್ರಿಗೆ. ಹಾಗಾಗಿ ಉತ್ತರನ ಮ್ಯಾಕ್ಸಿಮಮ್ ಓಪನ್ ಮಾಡಿ ಉತ್ತರ ಈಶಾನ್ಯದಲ್ಲಿ ಬಾಗಿಲು ಕೊಡಿ. ಉತ್ತರ ಈಶಾನ್ಯದ ಏನಾದರೂ ಕೂತ್ ಬಂದ್ಬಿಟ್ರೆ ನಾನು ಆಗ್ಲೇ ಹೇಳ್ದಾಗೆ ಅವರು ಅದೃಷ್ಟವಂತರಾಗಿರ್ತಾರೆ. ಇದಾದ್ಮೇಲೆ ಬೇರೆ ಇನ್ನೇನು ಇದ್ರೆ ನಮಗೆ ನಮ್ಮ ಮನೇಲಿ ಇರ್ತಕ್ಕಂಥ ಲೇಡೀಸ್ ಹೆಣ್ಮಕ್ಳು ಚೆನ್ನಾಗಿರ್ತಾರೆ ಅಂದ್ರೆ ನೋಡಿ, ದಕ್ಷಿಣ ಆಗ್ನೇಯ ರೋಡ್ ಕೂತು, ಈ ದಕ್ಷಿಣ ಆಗ್ನೇಯ ರೋಡ್ ಕೂತ್ ಬಂದ್ಬಿಟ್ರೆ ಕುಬೇರನೇ ಆ ಮನೇಲಿರ್ತಾನೆ. ಆ ಮನೇಲಿರ್ತಕ್ಕಂಥ ಹೆಣ್ಮಕ್ಳು ನಾನು ಆಗ್ಲೇ ಹೇಳ್ದಾಗೆ ತುಂಬಾ ಅದೃಷ್ಟವಂತರು, ಅದೃಷ್ಟವಂತ ಆಗಿ ಕನ್ವರ್ಟ್ ಆಗ್ತಾರೆ. ಇವಾಗ ನೋಡಿ, ನಮ್ ವೀಕ್ ಇರ್ಲಿ ನಮ್ಮ ಹೆಣ್ಮಕ್ಳು, ಇದೊಂದು ರೋಡ್ ಕೂತು ಏನಾದ್ರು ಕೊಟ್ಬಿಟ್ರೆ ಸ್ಟ್ರಾಂಗ್ ಆಗ್ತಾ ಹೋಗ್ತಾರೆ. ದಿನದಿಂದ ದಿನದಿಂದ ಓದೋದ್ರಲ್ಲಾಗ್ಲಿ ಕೆಲಸದಲ್ಲಾಗ್ಲಿ ಬೆಳಿತಾನೆ ಹೋಗ್ತಾ ಇರ್ತಾರೆ. ಈಗ ಒಂದ್ ಮನೇಲಿ ಬರೀ ಗಂಡ್ ಮಕ್ಳು ಇರ್ತಾರೆ, ಹೆಣ್ಮಕ್ಳು ಇರಲ್ಲ. ಈ ತರ ಕೂತಿರುತ್ತೆ, ಅವ್ರು ಅಬ್ಸರ್ವೇ ಮಾಡಿರಲ್ಲ. ಈ ಮನೆಗೆ ಒಂದ್ ಸೊಸೆನ್ ಕರ್ಕೊಂಡ್ ಬಂದ್ಬಿಟ್ರೆ ಸಾಕು, ತುಂಬಾ ಶ್ರೀಮಂತರಾಗಿ ಹೋಗ್ತಾರೆ. ನಮ್ ಸೊಸೆ ಬಂದಿದ್ ಕಾಲ್ ಗುಣನಪ್ಪ, ನಮ್ಗೆ ಒಂದ್ ಮೊಮ್ಮಗು ಬಂತು, ಮೊಮ್ಮಗಳು ಹೆಣ್ಮಗು ಆಯ್ತು, ಆ ಮಗು ಆದ್ಮೇಲೆ ನಾವು ತುಂಬಾ ಚೆನ್ನಾಗಾದ್ರಿ ಅಂತ ಈ ಕೂತಿರುತ್ತಲ್ಲ ಅದು ಪೂರ್ತಿ ಆಕ್ಟಿವ್ ಆಗ್ಬಿಡ್ತದೆ ಹೆಣ್ಮಕ್ಳಿರೋ ಮನೆಯಲ್ಲಿ. ಹಾಗಾಗಿ ದಕ್ಷಿಣ ಆಗ್ನೇಯ ರೋಡ್ ಕೂತು ತುಂಬಾ ಒಳ್ಳೇದು. ಅದೇ ರೀತಿ ಸರ್ ನಮ್ಗೆ ರೋಡ್ ಕೂತಿಲ್ಲ ಏನ್ ಮಾಡೋದು? ದಕ್ಷಿಣ ಆಗ್ನೇಯದಲ್ಲಿ ಒಂದು ಡೋರ್, ಮೇನ್ ಡೋರ್ ಆದ್ರೂ ಕೊಡಿ, ಆಚೆ ಪ್ಯಾಸೇಜ್ ಓಡಾಡಕ್ಕಾದ್ರೂ ಕೊಡಿ. ದಕ್ಷಿಣ ಆಗ್ನೇಯದಲ್ಲಿ ಇರು ಯಾರ್ಯಾರ ಮನೇಲಿ ಬಾಗ್ಲಿರುತ್ತೆ ಆ ಹೆಣ್ಮಕ್ಳು ಅಷ್ಟೇ ತುಂಬಾ ಚುರುಕಾಗಿರ್ತಾರೆ. ತುಂಬಾ ಬಡವ್ರ ಮನೆ ಮಕ್ಕಳಾದ್ರೂ ತುಂಬಾ ಚೆನ್ನಾಗಿ ಓದ್ಬಿಟ್ಟು ಒಳ್ಳೆ ಕೆಲ್ಸಕ್ಕೆ ಸೇರ್ಕೊಂಡ್ಬಿಡ್ತಾರೆ. ಅದೇ ಕೆಲವೊಂದು ಶ್ರೀಮಂತರ ಮನೇಲಿ ನೋಡ್ರಿ, ಇದು ಡೋರ್ ಇರಲ್ಲ, ಅವಾಗ ಅವರು ಸುಸ್ತೊಡಿತಾ ಇರ್ತಾರೆ. ಹಾಗಾಗಿ ದಕ್ಷಿಣ ಆಗ್ನೇಯದಲ್ಲಿ ಬಾಗಿಲು ಕೊಟ್ರೆ ತುಂಬಾ ಎತ್ತರಕ್ಕೆ ಹೋಗ್ತಾರೆ ಹೆಣ್ಮಕ್ಳು, ಒಳ್ಳೆ ಜಾಬ್ಗೆ ಸೇರ್ತಾರೆ. ಈ ಒಂದು ರಾಜಕೀಯದಲ್ಲಿ ಯಾವುದೇ ಕ್ಷೇತ್ರದಲ್ಲಿ ಇರ್ಬೋದು, ಅವ್ರು ಒಳ್ಳೆ ಎತ್ತರವಾದಂಥ ಸ್ಥಾನಕ್ಕೆ ಹತ್ತಾನೆ ಇರ್ತಾರೆ ಹೊರತು ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ, ಇಳಿಯೋದಿಲ್ಲ. ಇನ್ನು ಸರ್ ನಾವು ಮನೆ ರೋಡ್ ಕೂತಿಲ್ಲ, ಅಲ್ಲಿ ಬಾಗಿಲು ಕೊಟ್ಟಿಲ್ಲ ನೋಡಿ, ಈಗ ಪೂರ್ವ ಈಶಾನ್ಯದಲ್ಲಿ ಬಾಗಿಲಿದೆ ಸರ್, ಆಲ್ರೆಡಿ ನಮ್ದು ಮನೆ ಆಗ್ಬಿಟ್ಟಿದೆ, ಪೂರ್ವ ಈಶಾನ್ಯದಲ್ಲಿ ಬಾಗಿಲಿದೆ, ಏನ್ ಮಾಡೋದು ಅಂದ್ರೆ ಉತ್ತರ ಈಶಾನ್ಯದಲ್ಲಿ ಒಂದು ಮಿರರ್ ಹಾಕೊಳ್ಳಿ. ಅದೇ ರೀತಿ ದಕ್ಷಿಣ ಆಗ್ನೇಯದಲ್ಲಿ ಇಲ್ಲಿ ನಮ್ಗೇನೋ ಒಂದು ಅಡುಗೆ ಮನೆ ಬಂದಿರ್ತಲ್ಲ, ಅಲ್ಲಿ ಮಿರರ್ ಹಾಕೊಂಡಾಗ ಇದು ಒಂದು ಐದು ಪರ್ಸೆಂಟ್ ಕೆಲಸ ಮಾಡುತ್ತೆ. ಯಾವುದೋ ಮಿರರ್ ನೋಡಿ, ಕೂತಿದ್ರೆ ನಮಗೆ ಪ್ರಮಾಣ ಜಾಸ್ತಿ ಇರುತ್ತೆ, ಡೋರ್ ಇದ್ರೆ ಅದಕ್ಕಿಂತ ಸ್ವಲ್ಪ ಕಡಿಮೆ ಇರೋದ್ರಲ್ಲಿ ತುಂಬ ಬೆಟರ್ ಸಿಕ್ಸ್ಟಿ ಪರ್ಸೆಂಟು. ಅದಾಗಿಲ್ಲ ಅಂದ್ರೆ ಒಂದು ವಿಂಡೋ, ಆಗಿಲ್ಲ ಅಂದ್ರೆ ಒಂದು ಮಿರರ್ ಕೊಟ್ಕೊಳ್ಳಿ. ನಮಗೆ ಪ್ರಮಾಣ ಕಡಿಮೆ ಬರ್ತಾ ಇರ್ತದೆ, ಬಟ್ ಇವಾಗ ಇರೋದಕ್ಕಿಂತ ಬೆಟರ್ ಅಲ್ವಾ. ಹಾಗಾಗಿ ನಮ್ಮ ಮನೆ ಫಸ್ಟ್ ನಮ್ಮ ಮನೇಲಿ ಹೆಣ್ಮಕ್ಳು ಚೆನ್ನಾಗಿರ್ಬಿಟ್ರೆ ಗಂಡು ಮಕ್ಳು ಎಲ್ಲಿ ಬೇಕಾದ್ರೂ ನೆಮ್ಮದಿ ಹೋಗಿ ದುಡಿಯೋಕೆ ಹೋಗ್ತಾರೆ, ಎಷ್ಟೊತ್ತಾದ್ರೂ ದುಡ್ಕೊಂಡ್ ಬರ್ತಾರೆ. ನಮ್ಮ ಮನೇಲಿ ನೆಮ್ಮದಿ ಇಲ್ಲ ಅಂದ್ರೆ ಆಚೆ ಹೋದ್ರೆ ಗಂಡು ಮಕ್ಳು ದುಡಿಯೋಕ್ಕಾಗಲ್ಲ. ಹಾಗಾಗಿ ನಮ್ಮ ಹೆಣ್ಮಕ್ಳು ನಾವು ಜೋಪಾನ ಮಾಡಿದ್ರೆ, ಅವ್ರನ್ನ ಲಕ್ಸುರಿ ಲೈಫ್ ಕೊಟ್ಟರೆ ಆಟೋಮೆಟಿಕ್ ಆಗಿ ನಮ್ಮ ನಮ್ಮ ಜೀವನನೂ ಲಕ್ಸುರಿ ಲೈಫ್ ಆಗಿ ಕನ್ವರ್ಟ್ ಆಗ್ತದೆ. ಇದಾದ್ಮೇಲೆ ನೆಕ್ಸ್ಟ್ ನಮಗೆ ಮೊನ್ನೆ ಒಂದು ಸೈಟ್ ವಿಸಿಟಿಂಗ್ ಹೋಗಿದೆ ಸರ್, ಅಗ್ನಿಮೂಲೆ ಬೆಳೆದ್ಬಿಟ್ಟಿದೆ ಪೂರ್ವಕ್ಕೆ. ನೋಡಿ, ಇದು ಪೂರ್ವ ಆಗ್ನೇಯ ಇದೆಯಲ್ಲ, ಇದನ್ನ ಸ್ವಲ್ಪ ಬೆಳೆದ್ಬಿಟ್ಟಿದೆ, ಅದನ್ನ ಕಟ್ ಮಾಡಿ ಒಳಗಡೆ ಹಾಕೊಂತ ಇದೀರಿ. ನಮ್ಮೂರ್ ಪಕ್ಕದವ್ರೆ, ಒಂದು ನಿಮಿಷ ಬಂದು ಹೋಗ್ಬಿಡಿ, ನಮ್ಮ ಮೇಡಮ್ ಅವರು ತುಂಬಾ ಗಲಾಟೆ ಮಾಡ್ತಾ ಇದಾರೆ, ನಿಮ್ಗೆ ಕರ್ಸೇಬೇಕು ಅಂತ ಹೇಳ್ತಾ ಇದಾರೆ ಅಂತ ಓ ಕರ್ಸಿದ್ರು. ನೋಡ್ರಿ, ಇದು ಬೆಳೆದಿರೋದನ್ನ ಹಿಂಗ್ ಒಳಗಡೆ ಹಾಕೊಂಡ್ರು ಅವ್ರು ನನ್ನ ವಿಡಿಯೋ ನೋಡಿ.
ಇದು ರೋಡ್ ಕೂತಿದೆ, ಪೂರ್ವ ಆಗ್ನೇಯ ರೋಡ್ ಕೂತಿದೆ. ಅವ್ರು ಅದನ್ನು ಗಮನಕ್ಕೆ ತಗೊಂಡಿಲ್ಲ. ಮೇಡಮ್ ಇದು ಪೂರ್ವ ಆಗ್ನೇಯ ರೋಡ್ ಕೂತಿದೆ ಅಂದರೆ ಅವರು ರೀಸನ್ ಏನು ಕೊಟ್ಟರು ಅಂದರೆ, ಅದಕ್ಕೆ ನಾವು ಈ ರೋಡ್ ತಪ್ಪಿಸ್ಬಿಟ್ಟು ಈಶಾನ್ಯಕ್ಕೆ ಬಾಗಿಲು ಕೊಟ್ಟಿದ್ದೀರಿ ಅಂತ. ಅರ್ಥ ಮಾಡ್ಕೊಳ್ಳಿ, ನಮ್ಮ ಸೈಟಿಗೆ ಹೊಡೆದ್ಮೇಲೆ ಪೂರ್ತಿ ವೈಬ್ರೇಷನ್, ಅದರಲ್ಲಿ ಇರೋದೆಲ್ಲದಕ್ಕೂ ವೈಬ್ರೇಷನ್ ಹೇಳ್ತಾರಲ್ಲ, ಈ ವೃತ್ತದಲ್ಲಿ ಇರೋದೆಲ್ಲ ನಂದೇ ಅಂತ. ಅದೇ ರೀತಿ ಆ ಸೈಟ್ ಹೊಡೆದ್ಮೇಲೆ ಪೂರ್ತಿ ಪಾಸಿಟಿವ್ ಇದ್ರೆ ನೋಡಿ, ಇದು ಪಾಸಿಟಿವ್. ನಾನಾಗಲೇ ಏನು ಹೇಳಿದೆ, ಉತ್ತರ ಈಶಾನ್ಯ ದಕ್ಷಿಣ ಆಗ್ನೇಯ ಪಾಸಿಟಿವ್ ಅಂತ ಹೇಳಿದೆ. ಅದೇ ರೀತಿ ಪೂರ್ವ ಆಗ್ನೇಯ ಬಂದು ಇದು ನೆಗೆಟಿವ್. ಯಾವುದೇ ಕಾರಣಕ್ಕೂ ಇದು ಬರಬಾರ್ದು. ಗಂಡ ಹೆಂಡತಿ ಜೊತೆಲಿರೋದಕ್ಕಾಗಲ್ಲ, ದೂರ ದೂರ ಇರ್ತಾರೆ, ಟೆನ್ಷನ್ ಜಾಸ್ತಿ, ಮನೇಲಿ ಕಳ್ತನ, ಬೆಂಕಿಯಿಂದ ಅಪಘಾತ, ಇದೆಲ್ಲ ಆಗ್ತಾ ಇರ್ತದೆ. ಅವ್ರು ಹೇಳಿದ ರೀಸನ್ ಅದಕ್ಕೆ ನೋಡಿ ಸರ್, ಈ ಡೋರ್ ಕೊಟ್ಟಿಲ್ಲ, ಪಕ್ಕದಲ್ಲಿ ಕೊಟ್ಟಿದ್ದೀರಿ ಅಂದರು. ಅದು ಆಲ್ರೆಡಿ ನೈಂಟಿ ಪರ್ಸೆಂಟ್ ಕೆಲಸ ಆಗೋಗ್ಬಿಟ್ಟಿದೆ. ಪರಿಚಯ ಇರೋರು ಬೇರೆ, ಇನ್ನೇನು ಹೇಳೋದು ನೋಡಿ ಮೇಡಮ್, ನೀವು ಕಾಂಪೌಂಡ್ ಕರ್ಸಿದ್ದೀರಾ, ನನ್ನ ಕಾಂಪೌಂಡ್ ಮಾತ್ರ, ಕಾಂಪೌಂಡ್ ಹತ್ರನೇ ಒಳಗಡೆ ಹೋಗ್ಲೇ ಇಲ್ಲ ನನ್ನ ಸೈಟಲ್ಲಿ. ನೈಂಟಿ ಪರ್ಸೆಂಟ್ ಕೆಲಸ ಆಗೋಗ್ಬಿಟ್ಟಿದೆ. ನಾನು ಕಾಂಪೌಂಡ್ ಕೇಳಿದ್ದೀರಾ, ಕಾಂಪೌಂಡ್ ಹೇಳಿದ್ದೀನಿ, ಇನ್ನು ಉಳಿದಿದ್ದಕ್ಕೂ ನನಗೂ ಏನಿಗೂ ಅದಕ್ಕೂ ಸಂಬಂಧ ಇಲ್ಲ. ನಾಳೆ ದಿನ ನನ್ನನ್ನು ಕೈ ಮಾಡಿ ತೋರಿಸ್ಬಾರ್ದು ನೀವು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಗಡೆ ಬಂದೆ. ನೋಡಿ, ಪೂರ್ವ ಆಗ್ನೇಯದಲ್ಲಿ ಬಂತು ಅಂದರೆ ಆ ಮನೆ ಹೆಣ್ಣು ಮಕ್ಕಳಿಗೆ ಲಕ್ಸುರಿ ಲೈಫ್ ಇಲ್ಲ ಅಂತ ಆಗೋಯ್ತು. ಅದನ್ನು ನೋಡ್ಕೊಳ್ಳಿ ಹುಷಾರಾಗಿ. ನೆಕ್ಸ್ಟ್ ಅದಾದಮೇಲೆ ಪೂರ್ವ ಆಗ್ನೇಯ ಮುಂದಕ್ಕೆ ಬೆಳೆದಿರಬಾರ್ದು ಮನೆ. ಆ ಮನೆ ಇರೋಂಥ ಹೆಣ್ಮಕ್ಳಿಗೂ ಸುಖ ಕಡಿಮೆ ಇರ್ತದೆ. ಅದೇ ರೀತಿ ಉತ್ತರ ವಾಯುವ್ಯ ಉತ್ತರಕ್ಕೆ ಬೆಳಿಬಾರ್ದು. ಇದು ಮನೆ ಆಗ್ಬೋದು, ಸೈಟ್ ಆಗ್ಬೋದು, ಏನಾದರೂ ಸರಿ, ಇದು ಬೆಳೆದಾಗ ಆ ಪ್ರಾಪರ್ಟಿಯಲ್ಲಿ ಇರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಅಲಗ್ ಸುಖ ಅನ್ನೋದು ಇರೋದಿಲ್ಲ. ನಮ್ಮನೆ ಹೆಣ್ಮಕ್ಳು, ಈಗ ನನ್ನ ಮಗಳಿರ್ಬೋದು, ಮದುವೆ ಮಾಡಿಕೊಟ್ಟಿರ್ತೀನಿ, ಗಂಡನ ಮನೇಲಿ ಇರ್ತಾರೆ. ನನ್ನ ಅಣ್ಣ ತಂಗಿ ಇರ್ಬೋದು, ನನ್ನ ತಂಗಿ ಇರ್ಬೋದು, ಅಕ್ಕ ಇರ್ಬೋದು, ನಮ್ಮ ಅತ್ತೆ ಇರ್ಬೋದು, ಯಾರೇ ಇರ್ಬೋದು, ನಮ್ಮ ಮನೆಯಿಂದ ಆಚೆ ಹೋಗಿರತಕ್ಕಂಥ ಹೆಣ್ಮಕ್ಳು ನಮ್ಮ ಮೇಲೇ ಕೇಸ್ ಹಾಕ್ತಾರೆ, ಬೇರೆ ಯಾರೂ ಹಾಕಲ್ಲ. ನಮ್ಮ ಜೊತೆಲಿ ಹುಟ್ಟಿದವರು, ನಮ್ಮ ಹತ್ರದವರೇ ಹಾಕೋದು. ಹಾಗಾಗಿ ನಮ್ಮ ಮನೆ ಎಷ್ಟು ಚೆನ್ನಾಗಿ ಇಟ್ಕೊತೀರಿ ಅಷ್ಟು ಚೆನ್ನಾಗಿ ನಿಮ್ಮ ಮನೆ ಇರುತ್ತೆ. ಸುಮಾರು ಜನ ಹೇಳ್ತೀರಾ, ಸರ್ ನಮ್ಮ ಅತ್ತೆ ಕೇಸ್ ಹಾಕ್ಬಿಟ್ಟವ್ರೆ, ನನ್ನ ತಂಗಿ ಕೇಸ್ ಹಾಕ್ಬಿಟ್ಟವ್ರೆ, ಮದುವೆ ಮಾಡಿಕೊಟ್ರಿ, ಮಕ್ಕಳನ್ನೆಲ್ಲ ಸಾಕ್ಕೊಟ್ಟಿದ್ದೀರಿ, ಫೀಸ್ ಕಟ್ಟಿದ್ದೀರಿ ಸರ್ ಅಂತೆಲ್ಲ ಹೇಳ್ತೀರಾ. ಏನಕ್ಕೆ ಅವ್ರು ಕೇಸ್ ಹಾಕೋದು ಅಂದರೆ, ನಿಮ್ಮನೆ ನೀವು ದೋಷ ಮಾಡಿಬಿಟ್ಟು ನಿಮ್ಮ ಹೆಣ್ಮಕ್ಳ ಮೇಲೆ ಹಾಕ್ಬಾರ್ದು. ಯಾರ್ಯಾರು ಮನೆಯಲ್ಲಿ ಹೆಣ್ಮಕ್ಳು ಕೇಸ್ ಹಾಕಿದ್ದಾರೆ ಅರ್ಥ ಮಾಡ್ಕೊಳ್ಳಿ. ಆ ಮನೆಯಲ್ಲಿ ಉತ್ತರ ವಾಯುವ್ಯ ಉತ್ತರಕ್ಕೆ ಇಲ್ಲ ಸೈಟು ಇಲ್ಲ ಮನೆ ಅಥವಾ ಪೂರ್ವ ಆಗ್ನೇಯ ಬೆಳೆದಿರುತ್ತೆ, ಅಂಥ ಮನೆಗಳಲ್ಲೇ ಕೇಸ್ ಬೀಳೋದು. ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಕೇಸ್ ಬೀಳಲ್ಲ. ನಾನು ಈ ಪ್ರಾಪರ್ಟಿ ಕೇಸ್ ಅಂತಿಲ್ಲ, ವೆಹಿಕಲ್ ಕೇಸ್ ಇರ್ಬೋದು, ಯಾವುದೇ ಒಂದು ಕೇಸ್ ನಿಮ್ಮ ಮೇಲೆ ಬಿದ್ದಿದೆ ಅಂದರೆ ಉತ್ತರ ವಾಯುವ್ಯ ಉತ್ತರಕ್ಕೆ ಬೆಳೆದಿದೆ, ಇಲ್ಲಾಂದರೆ ಪೂರ್ವ ಆಗ್ನೇಯ ಪೂರ್ವಕ್ಕೆ ಬೆಳೆದಿದೆ ಅಂತ ಅಲ್ಲಿ ನಿಮಗೆ ಕೇಸನ್ನು ಸ್ಟಾರ್ಟ್ ಆಗ್ತದೆ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಇನ್ನೊಂದು, ಈಗ ನಾನು ಹೇಳ್ತಾ ಇರೋದು ಏನಪ್ಪ ಅಂದರೆ, ಇದು ವಾಸ್ತು ಅಲ್ಲ, ಅನುಭವ. ನಾನು ಎಲ್ಲಿಂದ ಎಲ್ಲಿಗೆ ಹೋದರೂ ನನ್ನ ಫ್ಯಾಮಿಲಿ ಇರ್ಬೋದು, ಇನ್ನೊಂದು ಫ್ಯಾಮಿಲಿ, ಯಾರೇ ಫ್ಯಾಮಿಲಿಯಲ್ಲಿ ಇರ್ಬೋದು, ನೀವು ತಂದೆ ತಾಯಿಗಳು ಹೆಣ್ಮಕ್ಳಿಗೆ ಮದುವೆ ಮಾಡಿಕೊಟ್ಮೇಲೆ ನಾವು ಇರೋದ್ರಲ್ಲೇ ಅವ್ರಿಗೆ ಏನು ಕೊಡಬೇಕೋ ಕೊಟ್ಬಿಟ್ಟು ದಯವಿಟ್ಟು ರಿಲೀಸ್ ಡೇಟ್ ಮಾಡ್ಕೊಟ್ಬಿಡಿ. ನೀವು ಅಪ್ಪ ಅಮ್ಮ ಇರೋ ಗಂಟ ಹೆಣ್ಮಕ್ಳು ಏನು ಮಾತಾಡಲ್ಲ. ಅಪ್ಪ ಅಮ್ಮ ಇಲ್ಲ ಅಂದಮೇಲೆ ಗಂಡು ಮಕ್ಳ ಮೇಲೆ ಇಳೆ ಬೀಳ್ತಾರೆ. ಅವ್ರ ಕಮಿಟ್ಮೆಂಟ್ ಏನೋ ಇರ್ತದೆ.
ಅದನ್ನ ತಗೊಂಬಂದು ಅಣ್ಣ ತಮ್ಮಂದ್ರ ಮೇಲೆ ಬಿಡ್ತಾರೆ. ದಯವಿಟ್ಟು ನಾನು ಹೇಳೋದು ಇಷ್ಟೇ, ಮದುವೆ ಮಾಡಿಕೊಟ್ರಿ ಚೆನ್ನಾಗಿದ್ದಾರೆ ಅವರು, ನಿಮ್ಮ ಹತ್ರ ಚೆನ್ನಾಗಿರ್ಲಿ, ಅಲ್ಲಿ ನಿಮಗಿಂತ ಚೆನ್ನಾಗಿರ್ಬೋದು, ಆದರೆ ಅವ್ರಿಗೆ ಏನು ಕೊಡಬೇಕೋ ನೀವು ಇದ್ದಾಗೆ ಕೊಟ್ಬಿಟ್ಟು ಒಂದು ರಿಲೀಸ್ ಡೀಡ್ ಮಾಡಿಸಿ. ನಾವು ಹೋದ್ಮೇಲೆ ಅವ್ರು ಚೆನ್ನಾಗಿರ್ತಾರೆ. ನಾವು ಇರೋ ಗಂಟ ತಲೆ ತಿಂತದೆ ತಲೆ ತಿನ್ನುತ್ತೆ ಅನ್ಕೊಂಡು ಹಂಗೆ ಹೋದ್ರೆ, ನಾವು ಹೋದ್ಮೇಲೆ ನಮ್ಮ ಹೆಣ್ಮಕ್ಳು ನಮ್ಮ ಮಕ್ಳ ಮೇಲೆ, ಅಂದರೆ ಅಣ್ಣ ತಮ್ಮ ಅಕ್ಕ ತಂಗಿರು ಕಿತ್ಲಾಡ್ತಾರೆ, ನಮ್ಮ ತಂಗಿರು ನನ್ನ ಮಕ್ಕಳ ಮೇಲೆ ಕೇಸ್ ಹಾಕ್ತಾರೆ. ಬೇಡ, ಯೋಚನೆ ಮಾಡಿ. ಒಂದು ಕುಂಟೆ ಜಾಸ್ತಿ ಆಗ್ಬೋದು, ಒಂದು ಕುಂಟೆ ಕಡಿಮೆ ಆಗ್ಬೋದು. ನೀವಾಗ ನೀವು ಮಾಡಿಕೊಟ್ಬಿಟ್ಟು ನೆಮ್ಮದಿಯಾಗಿ ನಾವು ಹೋದ್ರೆ ನಮ್ಮ ಮಕ್ಕಳು ಚೆನ್ನಾಗಿರ್ತಾರೆ. ಇದು ಅನುಭವ, ವಾಸ್ತು ಅಲ್ಲ. ಅರ್ಥ ಮಾಡ್ಕೊಳ್ಳಿ. ಏನಾಯ್ತು ಅದು ಕ್ಲಿಯರ್ ಇರೋದು ಸ್ವಲ್ಪ ಸ್ವಲ್ಪ ದಿನ ಎಲ್ಲರೂ ಚೆನ್ನಾಗಿರೋಣ ಅಂತ. ನಾನಿವತ್ತು ವಿಡಿಯೋ ಮಾಡ್ತಾ ಇರೋದು ಏನಪ್ಪ ಅಂದರೆ, ವರಮಹಾಲಕ್ಷ್ಮಿ ಹಬ್ಬ ಇನ್ನೇನು ಎರಡು ದಿನದಲ್ಲೇ ಇದೆ. ಹಾಗಾಗಿ ಎಲ್ಲ ನನ್ನ ದೈವಾರಾಧನೆ ಕುಟುಂಬದ ಹೆಣ್ಣು ಮಕ್ಕಳಿಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಎಲ್ಲರ ಮನೆಯಲ್ಲೂ ಹೇಳ್ತಾರೆ, ಉತ್ತರಕ್ಕೆ ಮುಖ ಮಾಡಿ ದೇವ್ರನ್ನ ಕುದಿಸ್ಬೇಡಿ, ದಕ್ಷಿಣಕ್ಕೆ ಮುಖ ಮಾಡಿ ಪೂಜೆ ಮಾಡಬಾರ್ದು ಅಂತ. ನಮ್ಮ ಮನೆಯಲ್ಲಿ ನಾನು ಉತ್ತರಕ್ಕೆ ಮುಖ ಮಾಡಿನೇ ಯಾವಾಗೂ ಲಕ್ಷ್ಮಿ ಕುದುರ್ಸೋದು, ಲಕ್ಷ್ಮಿನ ಪೂಜೆ ಮಾಡೋದು. ಹಾಗಾಗಿ ಆ ವಿಡಿಯೋನು ನಾನು ಸ್ಟೇಟಸ್ಗೆ ಹಾಕ್ಕೊತೀನಿ. ಯಾರೆಲ್ಲ ನೋಡ್ತಾ ಇದ್ದೀರಾ, ನೀವು ದಯವಿಟ್ಟು ನಿಮ್ಮ ನಿಮ್ಮ ಮನೆಯಲ್ಲಿ ನೀವು ಯಾವ ರೀತಿ ವರಲ ವರಮಹಾಲಕ್ಷ್ಮಿ ಹಬ್ಬನ ಆಚರಿಸಿದ್ರಿ, ಯಾವ ರೀತಿ ಕುದುರಿಸಿದ್ದೀರಾ, ನಿಮ್ಮ ಅಲಂಕಾರ ಏನು, ನಿಮ್ಮ ನಿಮ್ಮ ಮನೇಲಿ ಏನು ಪದ್ಧತಿ ಇದೆ ಅಂತ ಒಂದು ಪುಟ್ಟದ ವಿಡಿಯೋ ಮಾಡಿ ನನ್ನ ನಂಬರ್ ಕಳಿಸ್ಕೊಡಿ ಅಂತ ಹೇಳ್ತಾ, ಅದೇ ರೀತಿ ನೋಡಿ, ನಮಗೆ ಭಗವಂತ ಎಲ್ಲ ನಮ್ಮ ಮುಂದೆ ಇಟ್ಟಿರ್ತಾನೆ, ಒಳ್ಳೇದು ಇಟ್ಟಿರ್ತಾನೆ, ಕೆಟ್ಟದ್ದು ಇಟ್ಟಿರ್ತಾನೆ. ನಾವು ಯಾವ್ದನ್ನ ಬೇಕಾದರೂ ಆಯ್ಕೆ ಮಾಡ್ಕೊಬೋದು. ಹಾಗಾಗಿ ಈ ತರ್ಟಿ ಫಾರ್ಟಿ ಫಾರ್ಟಿ ಸಿಕ್ಸ್ಟಿ ಇದ್ರೆ ಆಗಲ್ಲ. ಅದು ಬಿಟ್ಟು ಒಂದು ಐದು ಕುಂಟೆ ಜಾಗ ಇದೆ ಸರ್, ಒಂದು ಹತ್ತು ಕುಂಟೆ ಜಾಗ ಇದೆ, ನಾವು ಮನೆ ಕಟ್ತೀರಿ, ಅರ್ಧ ಎಕರೆ ಮನೆ ಕಟ್ತೀನಿ ಅನ್ನೋರು ಫಸ್ಟ್ ಯೋಚನೆ ಮಾಡಿ. ಮನೆ ಆದಮೇಲೆ ಅಲ್ಲಿ ಏನೂ ಬರಬಾರ್ದು, ಆದರೂ ಪರವಾಗಿಲ್ಲ ನಾನು ಮನೆ ಕಟ್ತೀನಿ, ನನಗೆ ಉತ್ತರದ ರೋಡ್ ಇದೆ, ಪೂರ್ವದ ರೋಡ್ ಇದೆ, ಪಶ್ಚಿಮದ ರೋಡ್ ಇದೆ, ದಕ್ಷಿಣದ ರೋಡ್ ಇದೆ ಸರ್, ಕೂತ್ ಬರ್ತಾ ಇಲ್ಲ ಅನ್ನೋರು ನೋಡಿ, ನಾನು ಹೇಳೋದು ಇಷ್ಟೇ, ಭಗವಂತ ಅಲ್ಲಿ ಇಟ್ಟಿರ್ತಾನೆ, ಕಿತ್ಕೊಬೇಕು ನಾವು. ಕಷ್ಟಪಟ್ಟು ತಗೊಂಡಾಗ ಅದು ನಮ್ಗೆ ರಿಸಲ್ಟು. ಭಗವಂತ ನೀನು ತಗೋ ಇದು ಅಂತಲೂ ಹೇಳಲ್ಲ, ಬೇಡ ಅಂತ ಹೇಳಲ್ಲ, ಎಲ್ಲ ಅಲ್ಲಿ ಇಟ್ಟಿರ್ತಾನೆ. ನಾವು ಹೆಂಗೆ ಸೆಲೆಕ್ಟ್ ಮಾಡ್ತೀರ ಹಂಗೆ. ಸ್ವಲ್ಪ ದೊಡ್ಡ ಜಾಗ ಇದ್ದಾಗ ಪಾಸಿಟಿವ್ ಆಗೋ ಥರ ನಮ್ಮ ಮನೇನ ನಮ್ಮ ನಾವೇ ಕೂತ್ ಬರೋ ಥರ ಕ್ರಿಯೇಟ್ ಮಾಡ್ಬೋದು. ಈಗ ನಂದು ಹತ್ತು ಕುಂಟೆ ಜಾಗ ಇದೆ, ಹತ್ತು ಕುಂಟೆ ಜಾಗದಲ್ಲಿ ನಾನು ಪಶ್ಚಿಮ ವಾಯುವ್ಯ ರೋಡ್ ಕೂತ್ ಬರೋ ಥರ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ಆ ಯಾವಾಗ ಪಶ್ಚಿಮ ವಾಯುವ್ಯ ರೋಡ್ ಕೂತ್ ಬರುತ್ತೆ ಒಳ್ಳೆ ಹೆಸರು ಮಾಡ್ತಾರೆ. ಇವತ್ತು ನಾನು ನಿಮ್ಮ ಮುಂದೆ ಬಂದು ನಿಂತ್ಕೊಂಡಿದ್ದೀನಿ, ನೀವೆಲ್ಲ ನನ್ಗೆ ಗುರುತಿಸ್ತಾ ಇದ್ದೀರಾ ಅಂದರೆ ಅದು ಒಂದು ಕಾರಣ, ಪಶ್ಚಿಮ ವಾಯುವ್ಯ ರೋಡ್ ಕೂತಿರೋದು. ನಮ್ಮ ಹತ್ರ ಈಗ ಕರ್ನಾಟಕ ಸರ್ಕಾರದಲ್ಲಿ ಮ್ಯಾಕ್ಸಿಮಮ್ ಮಂತ್ರಿಗಳು, ಎಮ್ ಎಲ್ ಎಗಳು ಏನಿದ್ದಾರೆ ಅವರೆಲ್ಲ ಪಶ್ಚಿಮ ವಾಯುವ್ಯ ರೋಡ್ ಕೂತು ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಸುಮಾರು ಜನ ನನಗೆ ಇದು ವಿಡಿಯೋದಲ್ಲಿ ಹೇಳ್ಬೇಡಿ ಸರ್ ಅಂತ ಪ್ರೆಸರ್ ಆಗ್ತಾರೆ. ಎಷ್ಟೋ ಜನ ಈ ರೋಡ್ ಕೂತ್ನ ಅವರೇ ಕ್ರಿಯೇಟ್ ಮಾಡ್ಕೊತಾರೆ. ನೀವು ಅಷ್ಟೇ, ಒಂದು ಸ್ವಲ್ಪ ಜಾಗ ದೊಡ್ಡದಿತ್ತು ಅಂದರೆ ನನ್ನನ್ನು ಕರ್ಸ್ಕೊಳ್ಳಿ, ನಾನು ಬಂದು ನೀಟಾಗಿ ರೋಡ್ ಕೂತ್ ಮಾಡೋಕ್ಕಾಗುತ್ತಾ, ಸಾಧ್ಯ ಇದೆಯಾ, ಇದ್ರೆ ಅದು ಯಾವ ರೀತಿ ಮಾಡ್ಬೋದು ಅಂತ ಹೇಳ್ಕೊಡ್ತೀನಿ. ಆವಾಗ ನಿಮಗೆ ಪಾಸಿಟಿವ್ ಆಗಿ ಕನ್ವರ್ಟ್ ಆಗ್ತದೆ. ಓಡ್ತಾಗಿರ್ತಂಥ ವೆಹಿಕಲ್ ಮೂವತ್ತು ಕಿಲೋಮೀಟರ್ ಸ್ಪೀಡಲ್ಲಿ ಹೋಗೋದು ತೊಂಬತ್ತು ಕಿಲೋಮೀಟರ್ ಸ್ಪೀಡ್ಗೆ ಹೋಗುತ್ತೆ. ಬಳಸ್ಕೊಬೇಕು ನಾವು, ಯೋಚನೆ ಮಾಡಿ. ನಾವು ಇದ್ದಂಗೆ ನಾವು ನಾವಿದ್ದಂಗೆ ನಮ್ಮ ಮಕ್ಳು ಇರಬಾರ್ದು, ನಮಗಿಂತ ಚೆನ್ನಾಗಿರ್ಬೇಕು ಅಂದರೆ ನಾವು ಒಂದು ಒಳ್ಳೆ ಮನೆ ಮಾಡಿ ನಮ್ಮ ಮಕ್ಕಳಿಗೆ ನಾವು ಕೊಟ್ಟು ಹೋಗ್ಬೇಕು ಅಂತ ಹೇಳ್ತಾ, ಈ ವಿಡಿಯೋ ಯಾರಿಗೆಲ್ಲ ವಿಷಯ ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ. ನಿಮ್ಮ ಗಮನದಲ್ಲಿ ಏನಿದೆ, ನಿಮ್ಗೆ ಒಳ್ಳೇದು ಅನಿಸ್ತಾ ಇಲ್ಲ ನೆಗೆಟಿವ್ ಅನಿಸ್ತಾ, ಇಲ್ಲ ಸರ್ ನೀವು ಪ ಚೆನ್ನಾಗಿ ಮಾಡಿದ್ದೀರಾ ವಿಡಿಯೋ ಅಂದರೆ ಅದನ್ನು ಒಂದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನನಗೂ ಮುಂದೆ ವಿಡಿಯೋ ಮಾಡೋಕೆ ಅದು ಒಂದು ಸ್ಫೂರ್ತಿ ಆಗುತ್ತೆ ಅಂತ ಹೇಳ್ತಾ, ಯಾರಿಗೆಲ್ಲ ಮತ್ತೆ ಹೇಳ್ತೀನಿ ಇಷ್ಟ ಆಯಿತು ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ. ಸುಮಾರು ಜನ ಹೇಳ್ತಾರೆ ಸರ್ ನನಗೆ ಗ್ರೂಪಲ್ಲಿ ಕಳಿಸಿದ್ರು ಇದು ಅಂತ, ಕೆಲವ್ರು ಹೇಳ್ತಾರೆ ನನ್ನ ಫ್ರೆಂಡ್ಸ್ ಕಳಿಸಿದ್ರು ಅಂತ. ನಿಮ್ಮ ರಿಲೇಟಿವ್ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಯಾರೇ ಇರ್ಬೋದು, ನಿಮ್ಮ ಫೇಸ್ಬುಕ್ಗಳಲ್ಲಿ ನಿಮ್ಮ ಸ್ಟೇಟಸ್ಗೆ ಹಾಕ್ಕೊಳ್ಳಿ. ಯಾರಾದರೂ ಇದನ್ನ ನೋಡಿ ಅದನ್ನು ಬಳಸ್ಕೊಂಡ್ರೆ ಅವ್ರಿಗೆ ಒಳ್ಳೇದಾದಾಗ ಅದ್ರಲ್ಲಿ ನನಗೂ ಬರುತ್ತೆ ಪಾಸಿಟಿವ್ ಎನರ್ಜಿ. ಅದ್ರಲ್ಲಿ ಫಿಫ್ಟಿ ಪರ್ಸೆಂಟು ನಿಮಗೂ ಕೊಡ್ತಾನೆ ಭಗವಂತ, ನನಗೆ ಫಿಫ್ಟಿ ಪರ್ಸೆಂಟ್ ಕೊಟ್ಟರೆ ನಿಮಗೂ ಫಿಫ್ಟಿ ಪರ್ಸೆಂಟ್ ಕೊಡ್ತಾರೆ. ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಹೇಳ್ತಾ, ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಇದೇ ಥರ ವಿಡಿಯೋ ಬರ್ತಾ ಇರುತ್ತೆ, ನಿಮಗೂ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳೋದಕ್ಕೆ ಒಂದು ಸಹಾಯ ಆಗುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ನಮಸ್ಕಾರ.